Welcome back to my channel. ಎಲ್ಲರೂ ಹೆಂಗದಿರಿ?
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ?
ಆರಾಮದಿರಿ? ನಾನು ಆರಾಮದೀನಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ತಿಳ್ಕೊಳತ್ತೀನಿ.
ನಾನು ಆರಾಮದೀನಿ ನೋಡ್ರಿ, ನೀವು ಎಲ್ಲರೂ ಆರಾಮದಿರಿ ಅಂಥೇಳಿ ತಿಳ್ಕೊಳತ್ತೀನಿ ಫ್ರೆಂಡ್ಸ್.
ಬರ್ರಿ, ನಾನೀಗ ಅಕ್ಕಿ ರೊಟ್ಟಿ ಮಾಡಾಕುಂತೀನಿ ನೋಡ್ರಿ.
ಈ ವಿಡಿಯೋ ಈಗ ಸ್ಟಾರ್ಟ್ ಮಾಡೀನಿ ನೋಡ್ರಿ ಫ್ರೆಂಡ್ಸ್.
ಇಲ್ಲಿ ಅಕ್ಕಿ ಹಿಟ್ಟೈತೆ ನೋಡ್ರಿ ಫ್ರೆಂಡ್ಸ್, ರುಬ್ಬಿಟ್ಟಿದ್ದು.
ರಾತ್ರಿ ನಾ ಮಾಡಿರೋದು ವಿಡಿಯೋ ಸ್ಟಾರ್ಟ್ ಮಾಡೀನಿ.
ಇದನ್ನು ಅದ್ರೊಳಗೆ ಹಾಕಿ ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ ಫ್ರೆಂಡ್ಸ್.
ಆಮೇಲೆ ಇದ್ರಾಗ ಉಂಡೆ ಮಾಡಿ ಹತ್ತಿಕ್ಕಿ
ಯಾರೆಲ್ಲ ಹೊಸದಾಗಿ ನೋಡತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ್. ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸ್ರಿ.
ಅಕ್ಕಿ ರೊಟ್ಟಿ ಮಾಡೋದು ನೋಡ್ರಿ.
ನೋಡಿರಿ, ಈಗ ನಾನು ಅಕ್ಕಿ ಪತ್ತಲ ಮಾಡಾಕಂತೀನಿ ನೋಡ್ರಿ. ಅಕ್ಕಿ ಹಿಟ್ಟಿನ ಪತ್ತಲ ಇದು. ಈಗ ಹಿಟ್ಟು ನಾದ್ಕೊಂಡೆ ನೋಡ್ರಿ ಫ್ರೆಂಡ್ಸ್. ಬಿಸಿ ನೀರು ಹಾಕ್ಕೊಂಡು ನಾದ್ಕೊಂಡೇನಿ ರೀ ನಾನು. ನಾದ್ಕೊಂಡು ಈ ಥರ ಉಳ್ಳಿ ಮಾಡ್ಕೊಂಡು ಇಟ್ಕೊಂಡೇನಿ. ಇದು ಈಗ ಇದ್ರೊಳಗೆ ಇಟ್ಟು ಹಿಂಗೆ ಒತ್ತಬೇಕು ನೋಡ್ರಿ. ಇದು ಚಪಾತಿ ಮಾಡೋಕ್ಕೂ ಬರ್ತೈತಿ ಫ್ರೆಂಡ್ಸ್, ಪೂರಿ ಮಾಡಕ್ಕೆ ಬರ್ತೈತಿ, ಮತ್ತು ಈ ಥರ ಅಕ್ಕಿ ಪತ್ತಲ ಮಾಡಕ್ಕೆ ಬರ್ತೈತಿ. ಹಾಗಾಗಿ ಎಲ್ಲದೂ ಮಾಡ್ಬೋದು ನೋಡ್ರಿ. ಅದ್ರೊಳಗೆ ನಮಗೇನು ಬೇಕಾದ ನಾವು ಮಾಡ್ಕೋಬೋದು. ಈಗ ನೋಡ್ರಿ, ಇದು ಬಿಸಿ ಮಾಡೋಕ್ಕಾಗಲೇ ಇಟ್ಟಿದ್ದೆ ನಾನು. ಅಂದರೆ ಭಾಳ ತನ ಬೇಕಂತ ಹೇಳಿ ಬಿಸಿ ಮಾಡೋಕೆ ಮುಂಚೆನೇ ಇಟ್ಬಿಟ್ಟಿದ್ದೆ ರೀ ಫ್ರೆಂಡ್ಸ್ ನಾನು. ಈಗ ನೋಡ್ರಿ, ನಾನು ಮಾಡಾಕುಂತೀನಿ. ಒಂದೊಂದು ಅದ್ರ ಮೇಲೆ ಪ್ರೆಸ್ ಮಾಡಿ ಈ ಥರ ಹಂಚ ಮೇಲೆ ಹಾಕಾಕುಂತೀನಿ ನೋಡ್ರಿ ಫ್ರೆಂಡ್ಸ್. ಈ ಥರ ಮಾಡ್ಕೋಬೋದು ನೋಡ್ರಿ, ಮೆತ್ತಗೆ ಆಕ್ಕವು. ವಯಸ್ಸಾದವ್ರಿಗಂತೂ ಮಸ್ತ್ ನೋಡ್ರಿ ಫ್ರೆಂಡ್ಸ್. ಈ ರೊಟ್ಟಿ ಗಿಟ್ಟಿ ತಿನ್ನಕ್ಕೆ ಬರಂಗಿಲ್ಲಲ್ಲ, ಈ ಥರ ಮಾಡಿಕೊಟ್ರೆ ತಿನ್ನಕ್ಕೂ ಇದಾಗುತ್ತೆ ನೋಡ್ರಿ ಅವ್ರಿಗೆ. ವಯಸ್ಸಾದವ್ರಿಗೆ ಮೆತ್ತಗೆ ಆಕ್ಕವು ತಿನ್ನಾಕ. ಹಾಗಾಗಿ ನಾ ಮಾಡಾಕುಂತೀನಿ ನೋಡ್ರಿ ಫ್ರೆಂಡ್ಸ್. ಈಗ ನೋಡ್ರಿ ಯಾವ ಥರ ಉಬ್ಬಿ ಬರ್ತಾವ ಅಂಥೇಳಿ ನಿಮ್ಗೆ ನೋಡಾಕುಂತಿರ್ಬೋದು ನೀವು ವಿಡಿಯೋದಾಗ. ಉಬ್ಬಿ ಬರ್ತಾವು, ಫುಲ್ ಹೊಟ್ಟೆ ಉಬ್ಬಿ ಬರ್ತಾವೆ ನೋಡ್ರಿ ಇವು. ಹಂಗೆ ಟೇಸ್ಟೂ ಇರ್ತೈತೆ ನೋಡ್ರಿ ಇದ್ರೊಳಗೆ. chickencurry ಆತು, ಇಂಥದ್ದು ಏನಾರ ಮಾಡಿದ್ರೆ ಚಲೋ ಟೇಸ್ಟ್ ಆಗುತ್ತೆ ಇದ್ರೊಳಗೆ. ನೋಡ್ರಿ, ಉಬ್ಬಿ ಬರಾಕುಂತಾವ ನೋಡ್ರಿ ಫ್ರೆಂಡ್ಸ್. ಪ್ಲೀಸ್ ಫ್ರೆಂಡ್ಸ್, ವಿಡಿಯೋಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ನೋಡಿ ನೋಡ್ರಿ, ಇವು ಉಬ್ಬಿ ಉಬ್ಬಿ ಬರಾಕುಂತಾವ ನೋಡ್ರಿ ಎಲ್ಲ. ನೋಡಾಕುಂತಿರ್ಬೋದು ನೀವು ವಿಡಿಯೋದಾಗ. ಬಡ ಬಡ ಮಾಡಿದ್ರ ಆತಂಥೇಳಿ ಮಾಡಾಕುಂತಿದ್ದೆ ನೋಡ್ರಿ ಫ್ರೆಂಡ್ಸ್. ನಾನು ಅಕ್ಕಿ ರೊಟ್ಟಿನ ಮಾಡಾಕುಂತಿದ್ದೆ. ಇದು ಒಂದು ಸತಿ ಮಾಡಿರಿ ಫ್ರೆಂಡ್ಸ್, ಭಾರಿ ಇದಾಗುತ್ತೆ ನೋಡ್ರಿ ನಿಮಗೆ, ತಿನ್ನಾಕ ಟೇಸ್ಟ್ ಆಗುತ್ತೆ.
ಆದಮೇಲೆ ತೋರಿಸ್ತೇನೆ. ಆತು ನೋಡ್ರಿ ನಂದು ಅಕ್ಕಿ ರೊಟ್ಟಿ ಮಾಡೋದು.
ನೋಡಿರಿ ಎಷ್ಟು ಅಕ್ಕಿ ರೊಟ್ಟಿಗೆ.
ಈಗ ನೋಡ್ರಿ ಮಾಡಿ ಇಂಥದೊಂದು ಬಿಸಿ ಇದು ಫ್ಲಾಸ್ಕ್ ಗತೆ ಇರ್ತೈತಲ್ಲ ಫ್ರೆಂಡ್ಸ್, ಅದ್ರೊಳಗೆ ಇಟ್ಬಿಟ್ರೆ ನೀವು ಯಾವಾಗ ಬೇಕಾದ್ರೆ ಅವಾಗ ತಿನ್ಬೋದು ನೋಡ್ರಿ. ಮೆತ್ತಗನ ಇರ್ತಾವೆ. ಹಾಗಾಗಿ ಅದ್ರೊಳಗೆ ಮಾಡಿ ಹಾಕಾಕುಂತೀನಿ ನೋಡ್ರಿ. ಆಯ್ತು ನೋಡ್ರಿ, ಈಗ ನನ್ನ ಮಾಡೋದು ಇದೊಂದು ಲಾಸ್ಟ್ ಐತಿ. ಈಗ ಈ ಕಡೆ ತತ್ತೆನೂ ಕುದಿಯಾಕ ಇಟ್ಟಿದ್ದೆ ರೀ ಫ್ರೆಂಡ್ಸ್ ನಾನು. ನೋಡ್ರಿ ಇದು ಒಂದು ಐತಿ. ಈಗ ಮಾಡಿದ್ರೆ ಫಿನಿಶ್ ಆತು, ಲಘುನ ಆತು ನೋಡ್ರಿ. ಇಂಥ ಹಂಚಿದ್ರೆ ಲಘು ಲಘು ಆಗುತ್ತೆ ನೋಡ್ರಿ ಫ್ರೆಂಡ್ಸ್. ನಾಲ್ಕು ಒಮ್ಮಕ್ಳೆ ನಾವು ಮಾಡಿ ಹಾಕ್ಬೋದು ನೋಡ್ರಿ.
ಅದು ನೋಡಿರಿ,
ಆಯ್ತು ನೋಡ್ರಿ, ಈಗ ಮುಚ್ಚಿಟ್ಬಿಟ್ರೆ ಆಯ್ತು. ಈಗ
ಇಷ್ಟು ಅಕ್ಕಿ ರೊಟ್ಟಿ ಮಾಡಿದೆ ನೋಡಿರಿ ನಾನು.
ನೋಡ್ತಿರ್ಬೋದು ನೀವು ಹೆಂಗಾಗ್ಯಾವ ಅಂಥೇಳಿ.
ಮುಗೀತು ಈಗ. ಅವ್ರ ಮನ್ಯಾಗ ಯಾರೂ ಇಲ್ಲ ರೀ, ಅದಕ್ಕೆ ಹುಡುಗರು ಅಷ್ಟು ಅದಾವು, ಅವರಿಗೆ ಮಾಡಿಕೊಟ್ಟಾರ.
ಈಗ ಇದು ಮುಚ್ಚಿಟ್ಟಿರ್ತೀನಿ ನೋಡ್ರಿ. ಆಯ್ತು ಇದು. ಇದು ನೆಕ್ಸ್ಟ್ ಡೇ ನೋಡ್ರಿ ಫ್ರೆಂಡ್ಸ್, ನಮ್ಮ ಮನೆಯವರು ವಿಡಿಯೋ ಮಾಡ್ಕೊಂಬಂದಿದ್ರು. ಅಲ್ಲಿ ನೀರು ಹೊಡ್ಯಾಕೆ ಹೋಗಿದ್ರು, ಅವಾಗ ಮಾಡ್ಕೊಂಬಂದಿದ್ರು ವಿಡಿಯೋ. ನವಿಲು ಗೆರೆ ಬಿಚ್ಚಿತ್ತಂತ್ರಿ, ಸಣ್ಣದು ನವಿಲು, ದೊಡ್ಡ ನವಿಲಲ್ಲ. ನೋಡ್ರಿ ಯಾವ ಥರ ಗೆರೆ ಬಿಚ್ಚೈತೆ ಅಂಥೇಳಿ. ಅಲ್ಲಿ ನೀರು ಕುಡಿಯಾಕೆ ಬಂದಿತ್ತು ನೋಡ್ರಿ. ಅದ್ರ ಮೇಲೆ ಅಲ್ಲಿ ಒಂದು ಸ್ವಲ್ಪ ಸ್ಲ್ಯಾಬ್ ಗತೆ ಹಾಕ್ಯಾರಲ್ಲ, ಅಲ್ಲಿ ನೀರು ಕುಡಿಯಾಕಂತೇಳಿ ಬಂದಿತ್ತು ನೋಡ್ರಿ. ಅದು ಬಿಸಿಲು ಐತಲ್ರಿ, ಹಾಗಾಗಿ ನೀರು ಕುಡಿಯಾಕ ಬಂದಿತ್ತು. ಅದು ಕಾಗಿನೂ ಬಂದಿತ್ತು, ಒಂದು ಇದನ್ನು ಇತ್ತು ನವಿಲು. ಹಾಗಾಗಿ ಅವರು ವಿಡಿಯೋ ಮಾಡ್ಕೊಂಡವ್ರು ನೋಡ್ರಿ. ನೋಡ್ರಿ ಅಲ್ಲಿ ಕಾಣಕುಂತೈತಿ ನೋಡ್ರಿ ನವಿಲು ಗೆರೆ ಬಿಚ್ಚಿ ನಿಂತಿತ್ತು ನೋಡ್ರಿ ಅದು. ಇನ್ನೂ ಸ್ವಲ್ಪ ಮುಂದೆ ಹೋಗಿ ವಿಡಿಯೋ ಮಾಡೋಕಾಯ್ತ್ರಿ, ಅವರು ಮಾಡಿಲ್ಲ. ಅದು ಎಲ್ಲ ಹಾರಿ ಹೋಗುತ್ತಾನೆ ಅಂತಂದು ಹೇಳಿ ಅಲ್ಲೇ ನಿಂತು ಮಾಡ್ಯಾರ ಅವ್ರು ದೂರ್ಲಿಂತ್ರನ. ನೋಡ್ರಿ ಫ್ರೆಂಡ್ಸ್ ಹೆಂಗೆ ಕಾಣತೈತಿ ನೋಡ್ರಿ ಈಗ. ಈ ವಿಡಿಯೋ ಲೈಕ್ ಆಗಿದ್ರೆ ಪ್ಲೀಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡ್ರಿ. ಮತ್ತು ಹೊಸ್ದಾಗಿ ಯಾರೆಲ್ಲ ನೋಡತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಫ್ರೆಂಡ್ಸ್. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೇನೆ ಫ್ರೆಂಡ್ಸ್. ನೋಡ್ರಿ ಅಲ್ಲಿ ಎದುರುಗಡೆ ಒಂದು ಕಾಗಿನೂ ಐತಿ. ಹಸಿರು ಗಿಡ ಎಲ್ಲ ಅದಾವ ನೋಡ್ರಿ, ಹಚ್ಚ ಹಸಿರು. ಪ್ಲೀಸ್ ನಮ್ಮಂಥವ್ರಿಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ನೀವು ಸಪೋರ್ಟ್ ಮಾಡಿದ್ರೆ ನಾ ಇನ್ನೂ ಚಲೋ ಚಲೋ ವಿಡಿಯೋನ ಶೇರ್ ಮಾಡ್ತೀನಿ ಫ್ರೆಂಡ್ಸ್.
ಪ್ಲೀಸ್ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ ಎಲ್ಲರೂ. ಮತ್ತು ನಾನು ನೆಕ್ಸ್ಟ್ ವ್ಲಾಗೊಳಗೆ ಸಿಗ್ತೀನಿ friends. Bye bye, take care friends.